ಕರೋನಾ ಸೋಂಕು ತಡೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾ ತರಹದ ಕ್ರಮ ಕೈಗೊಳ್ಳಲಾಗಿದೆ. ಕರೋನಾ ಹೆಚ್ಚಾದರೆ ಗೋವಾ ಬಾರ್ಡರ್ನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ನೀರಜ್ ತಿಳಿಸಿದರು.
ಕನ್ನಡ ಜಿಲ್ಲೆಯಲ್ಲಿ ಒಂದು ಕಾರವಾರದಲ್ಲಿ ಸದಾಶಿವನಗರದಲ್ಲಿ 9ನೇ ತಾರೀಕು ಒಬ್ಬ ವ್ಯಕ್ತಿಗೆ ಅವರು ಗೋವಾಕ್ಕೆ ಹೋದಾಗ ಕೆಲಸ ಮಾಡೋದಕ್ಕೆ ಅಲ್ಲಿ ಕೆಮ್ಮು ನೆಗಡಿ ಅಂದ್ಬಿಟ್ಟು ಟೆಸ್ಟ್ ಮಾಡಿಸೋದಕ್ಕೆ ಅವ್ರು ವಾಪಸ್ ಕಳಿಸಿದ್ದಾರೆ. ಕಳಿಸಿದಾಗ ಮೆಡಿಕಲ್ ಕಾಲೇಜಲ್ಲಿ ಪರೀಕ್ಷೆ ಮಾಡಿದ್ದು 10ನೇ ತಾರೀಕಿಗೆ ರಿಪೋರ್ಟ್ ಬಂದಿದೆ. ಅದರಲ್ಲಿ ಕೋವಿಡ್ RT-PCR ಪರೀಕ್ಷೆ ಮಾಡಿದ್ದಾರೆ. ಕೋವಿಡ್ ಪಾಸಿಟಿವ್ ಅಂತ ಆ ವ್ಯಕ್ತಿಗೆ ಗೊತ್ತಾಗಿದೆ. ಅದಾದ ನಂತರ ನಮ್ಮ ತಂಡದವರು ಅವರ ಮನೆಗೆ ಭೇಟಿ ಮಾಡಿದ್ದಾರೆ. ಸೌಮ್ಯ ಸ್ವಭಾವದ ಲಕ್ಷಣಗಳು ಕೆಮ್ಮು, ನೆಗಡಿ, ಶೀತ, ಈ ಒಂದು ಚಳಿಗಾಲದಲ್ಲಿ ಅದು ಕಾಮನ್ ಫ್ಲೂ ಥರ ಪ್ರೆಸೆಂಟ್ ಆಗಿದೆ. ಅವರು ಒಂದು ವಾರ ಮನೆಯಲ್ಲಿ ರೆಸ್ಟ್ ತೊಗೊಂಡು ವಾಪಸ್ಸು ಕೆಲಸಕ್ಕೆ ಹೋಗಿದ್ದಾರೆ. ಯಾವುದೇ ರೀತಿ ಅವರಿಗೆ ಕಾಯಿಲೆ, ಸೀರಿಯಸ್ ಕಾಯಿಲೆ ಕಂಡುಬಂದಿಲ್ಲ. ಅವ್ರ ಮನೆಯಲ್ಲೂ ಸಹ ಯಾವುದೇ ರೋಗ ಲಕ್ಷಣಗಳಿರೋಂಥವ್ರು ಯಾರೂ ಇಲ್ಲ. ನಮ್ಮ ತಂಡದವರು ಮನೆ ಭೇಟಿ ಮಾಡಿದ್ದಾರೆ ಮತ್ತು ಸುತ್ತಮುತ್ತ ಮನೆಗಳೆಲ್ಲ ಸಮೀಕ್ಷೆಯನ್ನು ಮಾಡಿದಾಗ ಕೆಮ್ಮು, ಶೀತ, ನೆಗಡಿ ಅಂತ ಲಕ್ಷಣಗಳಿರೋ ಯಾವುದೇ ರೋಗಗಳು ಕಂಡು ಬರ್ತಾ ಇಲ್ಲ.
ಇಂದು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಡಿಸೆಂಬರ್ 10ಕ್ಕೆ ಜಿಲ್ಲೆಯಲ್ಲಿ ಒಂದು ಕೋವಿಡ್ ಪ್ರಕರಣ ವರದಿಯಾಗಿದೆ. ಕೆಲಸಕ್ಕೆಂದು ಗೋವಾಕ್ಕೆ ಹೋಗಿ ಬಂದ ವ್ಯಕ್ತಿಯಲ್ಲಿ ಕೋವಿಡ್ ಕಾಣಿಸಿಕೊಂಡಿದೆ. ಸದ್ಯ ಆ ವ್ಯಕ್ತಿ ಪೂರ್ತಿ ಗುಣಮುಖನಾಗಿದ್ದಾನೆ. ಜಿಲ್ಲೆಯಲ್ಲಿ ಯಾರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಇಲಾಖೆಯ ಹೊಸ ಗೈಡ್ಲೈನ್ ಪ್ರಕಾರ ನಾವು ರೆಡಿಯಾಗಿದ್ದೇವೆ. ಕೋವಿಡ್ ಸೆಂಟರ್ ಹಾಗೂ ಆಕ್ಸಿಜನ್ ಪ್ಲಾಂಟ್ ಸೇರಿದಂತೆ ಎಲ್ಲಾ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದೇವೆ. ಹೊಸ ವರ್ಷಾಚರಣೆಗೆ ಕಾರವಾರಕ್ಕೆ ಬರುವವರಿಗೆ ಸದ್ಯ ಯಾವುದೇ ನಿರ್ಬಂಧ ಹೇರಿಲ್ಲ. ವೈರಸ್ ತೀವ್ರತೆ ಹೆಚ್ಚಾಗಿ ಕಂಡು ಬಂದಲ್ಲಿ ನಿರ್ಬಂಧ ಹೇರಬೇಕಾಗುತ್ತದೆ. ಸದ್ಯ ಉತ್ತರ ಕನ್ನಡ ಜಿಲ್ಲೆಗೆ ಬರುವ ಪ್ರವಾಸಿಗರಿಗೆ ಯಾವುದೇ ನಿರ್ಬಂಧವಿಲ್ಲ. ಪ್ರವಾಸಿಗರು ಕೋವಿಡ್ ಬಗ್ಗೆ ಯಾವುದೇ ಆತಂಕ ಬೇಡ, ಎಚ್ಚರಿಕೆ ಇರಲಿ. ಹಾರ್ಟ್, ಅಸ್ತಮಾ ಸಮಸ್ಯೆ ಕಾಯಿಲೆ ಇರುವವರು ಪ್ರವಾಸಕ್ಕೆ ಬರದೇ ಇರುವುದು ಒಳ್ಳೆಯದು. ಕರೋನಾ ಸಂಖ್ಯೆ ಹೆಚ್ಚಾದರೆ ಗೋವಾ ಬಾರ್ಡರ್ನಲ್ಲಿ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಉತ್ತರ ಕನ್ನಡ ಜಿಲ್ಲೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ನೀರಜ್ ತಿಳಿಸಿದರು.
ಆನಂತರ ಈಗಾಗಲೇ ರಾಜ್ಯಾದ್ಯಂತ ಕೋವಿಡ್ ಬಗ್ಗೆ ನಾವು ಸನ್ನದ್ಧರಾಗಿರಬೇಕು. ಅಕಸ್ಮಾತ್ತಾಗಿ ಕೋವಿಡ್ ಲೈಕ್ ಸಿಚುಯೇಷನ್ ಮುಂದಿನ ದಿನಗಳಲ್ಲಿ ಬಂದರೆ ನಾವು ಏನೇನು ಕ್ರಮ ವಹಿಸ್ಬೇಕಂತ ನಮ್ಗೆ ಆಲ್ರೆಡಿ ಮಾರ್ಗಸೂಚಿಗಳನ್ನ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರುಗಳು ಹೇಳಿದ್ದಾರೆ. ಈ ಸಂಬಂಧ ನಾವು ಈಗ ಆಲ್ರೆಡಿ ಸಿದ್ಧರಾಗಿದ್ದೀವಿ. ಒಟ್ಟು ನಮ್ಮಲ್ಲಿ 1225 ಆಕ್ಸಿಜನೇಟೆಡ್ ಬೆಡ್ಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಟ್ಟು 1225 ಆಕ್ಸಿಜನೇಟೆಡ್ ಬೆಡ್ಸ್ಗಳಿದೆ ಮತ್ತು 90 ವೆಂಟಿಲೇಟರ್. ಮೆಡಿಕಲ್ ಕಾಲೇಜಲ್ಲಿ ನಮಗೆ 50 ವೆಂಟಿಲೇಟರ್ ಲಭ್ಯ ಇದೆ. ಅಂಕೋಲಾದಲ್ಲಿ 5 ವೆಂಟಿಲೇಟ್ರು, ಭಟ್ಕಳದಲ್ಲಿ 6, ದಾಂಡೇಲಿಯಲ್ಲಿ 3, ಹಳಿಯಾಳದಲ್ಲಿ 5, ಹೊನ್ನಾವರದಲ್ಲಿ 2, ಜೋಯಿಡಾದಲ್ಲಿ 3, ಕುಮಟಾದಲ್ಲಿ 7, ಮುಂಡಗೋಡಲ್ಲಿ 4, ಸಿದ್ದಾಪುರದಲ್ಲಿ 8, ಸಿರ್ಸಿನಲ್ಲಿ 6, ಯಲ್ಲಾಪುರದಲ್ಲಿ 2. ಒಟ್ಟು ನಮಗೆ 90 ಬೆಡ್ಸ್ ವೆಂಟಿಲೇಟರ್ಸ್ಗಳು ಇದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಒಟ್ಟು 13 ವೆಂಟಿಲೇಟರ್ಸ್ಗಳಿದೆ. ಜೊತೆಗೆ ನಮ್ಮಲ್ಲಿ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಪ್ಲ್ಯಾಂಟ್ ಅಂತ ಒಂದು 1000 ಲೀಟರ್ಸ್ದು ಕೆಪಾಸಿಟಿ, 6000 ಲೀಟರ್ಸ್ LMO plant ಸಹ ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ.